ಈ ಹಾಸ್ಪಿಟ್ಲು ಮಾನ್ಯ ಶಾಸಕರಾಗಿದ್ದಾಗ ಶ್ರೀನಿವಾಸ್ ಗೌಡರ ಒಂದು ಇದರಲ್ಲಿ ಮೊದಲು ಆಗಿತ್ತು. ಆಮೇಲೆ ಜಾಗ ವಿಚಾರ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಿರ್ಗಾ ಜಾಗ ಸಾಲೋದಿಲ್ಲ, ಅದು ಕುಂಟೆ ಇದೆ, ಕೆರೆ ಇದೆ ಅಂತ. ಯಾವತ್ತಾದರೂ ಫ್ಯೂಚರ್ಲಿ ಕೆರೆನಲ್ಲಿ ಏನಾದರೂ ಲೀಕೇಜ್ ಆಗೋದು, ಏನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ಹಾಸ್ಪಿಟ್ಲು ಕೆರೆ ಕಟ್ಟೆ ಕೆಳಗಡೆ ಇದ್ದರೆ ಅದು ಸರಿ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ತಿರ್ಗಾ ಅದನ್ನು ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಪ್ರೋಸೆಸ್ ಮಾಡಿ ಇಲ್ಲಿಗೆ ತೊಗೊಂಡು ಬಂದಿದ್ದೀವಿ. ಇವತ್ತು ಇದನ್ನು ಒಂದು ಪೂಜೆ ಮಾಡಿದ್ದೀವಿ. 11 ತಿಂಗಳು ಟೈಮ್ ಇದೆ ಇದಕ್ಕೆ ಕಂಪ್ಲೀಟ್ ಮಾಡೋದಕ್ಕೆ. ಇನ್ನೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು, ಒಂದು ತಿಂಗಳು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ಆದರೆ ಆ ಟೈಮಿಂಗ್ಸ್ ಒಳಗಡೆ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಮುಂದಿನ ಜನವರಿಗೆ ಓಪನ್ ಮಾಡಿಬಿಡ್ಬೇಕು. 12 ತಿಂಗಳು ಮುಂದಿನ ಜನವರಿಗೆ ಓಪನ್ ಮಾಡ್ಬೇಕು ನಾವು, ಆ ರೀತಿ ಇಟ್ಕೋಬೇಕು. ಆಮೇಲೆ ನಮ್ಮ ಡಾಕ್ಟ್ರು THO DHO ಅವರು ಇಬ್ಬರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಎಮರ್ಜೆನ್ಸಿ ಕೇರ್ ಕೂಡ ನಾವು ಮಾಡಬೇಕಾಗ್ತದೆ, ಅದಕ್ಕೂ ಒಂದು ಪ್ರಪೋಸಲ್ ಮಾಡಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ನೀವು ಕೇಳ್ತಾ ಇರೋದು ಬಂದ್ಬಿಟ್ಟು ಏನು ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ನರಸಾಪುರ ಜನಕ್ಕೋಸ್ಕರ ಕೇಳ್ತಾ ಇದ್ರೆ ನಿಮಗೆ ಕೇಳ್ಕೊಳ್ತಾ ಇಲ್ಲ. ನೀವು ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ, ನೀವು ಅದನ್ನು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀರಾ. ಆ ಖಂಡಿತವಾಗ್ಲೂ ಆ ಅವಕಾಶವನ್ನು ದಿನೇಶ್ ಗುಂಡೂರಾವ್ ಸಾಹೇಬರು, ನಮ್ಮ ಸರ್ಕಾರನೇ ಇದೆ, ನಾವೆಲ್ಲ ಆ ಸರ್ಕಾರದಲ್ಲಿರೋರೆ, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಇದ್ದಾರೆ, ಅವ್ರ ಹತ್ರ ಹೇಳಿ ಖಂಡಿತವಾಗ್ಲೂ ಈ ಕೆಲಸಗಳನ್ನ ಮಾಡ್ಕೊಡ್ತೀವಿ. ಆಮೇಲೆ ಇಲ್ಲಿ ನಮ್ಮ ಇವತ್ತು ಡಾಕ್ಟರ್ ನಮ್ಮ ಹೇಳಿದ್ರು ಜಗದೀಶ್ ಸರ್ ಅವರು, ಬಿಲ್ಡಿಂಗ್ ಸುತ್ತು ನಮಗೆ ಕಾಂಪೌಂಡ್ಗೆ ಪ್ರಾವಿಷನ್ ಮಾಡಿಕೊಟ್ಟಿಲ್ಲ ಮೊದಲು, ಇದರಲ್ಲಿ ಕಾಂಪೌಂಡ್ಗೆ ಪ್ರಾವಿಷನ್ ಮಾಡಿಲ್ಲ. ಅದೊಂದು ಯಾಕೆ ನೀವು ಇಂಜಿನಿಯರ್ಸು ಮಾಡುವಾಗ ಕಾಂಪೌಂಡ್ಗೆ ಪ್ರಾವಿಷನ್ ಮಾಡಲ್ವಾ?
ಸೈಟ್ ಬದಲಾವಣೆ ಆಗಿಲ್ಲ, ಬ್ಲಾಸ್ಟಿಂಗ್ ಎಲ್ಲ ಬಂದರೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾಂ,
ಹಂಗಾಗಿ ಅದು ಸೆಕೆಂಡ್ ಅಂತ.
ಓಕೆ, ಇದೊಂದು ವಿಚಾರ. ಯಾಕಂದರೆ ಕಾಂಪೌಂಡು ಒಂದು ವಿಚಾರ ಹೇಳಿದ್ರು. ಖಂಡಿತವಾಗ್ಲೂ ಕಾಂಪೌಂಡನ್ನು ನಮ್ಮ ಫಂಡ್ಸಲ್ಲಿ ನಾವು ಹಾಕ್ಕೊಡ್ತೀವಿ, ಕಾಂಪೌಂಡ್ ಮಾಡ್ಕೊಡ್ತೀವಿ. ಅದ್ರ ಸುತ್ತು ನಾವು ಏನು ಡ್ರೈನೇಜ್ ಮಾಡಿ ಮೇಲೆಯಿಂದ ಮಳೆ ಬರುವಂಥ ನೀರನ್ನು ಆ ಸುತ್ತು ಅದನ್ನು ಡ್ರೈನೇಜ್ ಮಾಡಿ ಆ ನೀರನ್ನು ಒಂದು ಕಡೆಗೆ ಬಿಟ್ಟು ಕೆರೆಗೆ ಹೋಗುವಂಥ ಕೆಲಸವನ್ನು ನಾವು ಮಾಡೋಣ. ಆ ಕಾಂಪೌಂಡ್ ಮಾಡ್ಕೊಳ್ಳುವಂಥ ಜವಾಬ್ದಾರಿ ನಾವೇ ತೊಗೊಳ್ತೀವಿ, ಅದನ್ನು ನಾವೇ ಹೇಳಿ ಕಾಂಪೌಂಡನ್ನು ಮಾಡಿಸ್ಕೊಡ್ತೀವಿ ನಿಮಗೆ. ಆಮೇಲೆ ಹಾಸ್ಪಿಟ್ಲ್ ಅಂತ ಹೇಳಿದ್ರೆ ಇವಾಗ ನಮ್ಮ ನರಸಾಪುರ ಏರಿಯಾ ತುಂಬ ಬೆಳೀತಾ ಇದೆ, ಇಂಡಸ್ಟ್ರಿಯಲು ಜನ ಬೆಂಗಳೂರಿಗೆ ಅಟ್ಯಾಚ್ ಆಗೋಗ್ಬಿಟ್ಟಿದೆ. ಮೊದಲು ನಾವು ಫ್ಲೈಟಲ್ಲಿ ಚೆನ್ನೈಯಿಂದ ಬೆಂಗಳೂರಿಗೆ ಬರಬೇಕಂದ್ರೆ ಫ್ಲೈಟಲ್ಲಿ ಒಂದು 7-8 ವರ್ಷ ಹಿಂದ್ಗಡೆ ಚೆನ್ನೈಯಿಂದ ಬೆಂಗಳೂರು ಫ್ಲೈಟಲ್ಲಿ ಬರ್ಬೇಕಂದ್ರೆ ನಾವು ನೋಡ್ತಾ ಇದ್ವಿ, ಕೆಳಗಡೆ ATR ಫ್ಲೈಟಲ್ಲಿ ಕೆಳಗಡೆ ಕೋಲಾರಮ್ಮ, ನಮ್ಮ ಕೋಲಾರ ಬೆಟ್ಟ ಕಾಣಿಸೋದು, ಕೋಲಾರ ಕಾಣಿಸೋದು. ಕೋಲಾರಲ್ಲಿ ಯಾಕೆ ನನ್ನ ಗೆಸ್ಟ್ ಹೌಸೇ ಕಾಣಿಸಿತ್ತು ನನಗೆ ಒಂದ್ಸಲ DC office ಪಕ್ಕದಲ್ಲಿ ಇರ್ತಕ್ಕಂಥ ನನ್ನ ಮನೆಯೇ ನನಗೆ ಕಾಣಿಸಿತ್ತು. ಆಗ ನೋಡ್ಕೊಂಡು ಬರ್ತಾ ಇದ್ದಾಗ ನಮಗೆ ಅಲ್ಲಲ್ಲಿ ಸ್ವಲ್ಪ ಹಳ್ಳಿಗಳು ಇರ್ತಾಯಿತ್ತು. ಬರ್ತಾ ಬರ್ತಾ ಏನಾಯಿತು, ಸ್ವಲ್ಪ ಹಳ್ಳಿಗಳಲ್ಲಿ ಲೈಟ್ಗಳು ಬಂತು, ಲೈಟ್ಗಳು ಕಾಣಿಸೋ ಇದು ಬಂತು. ನೈಟ್ ಹೊತ್ತು ಬಂದರೆ ಏನಾಗ್ತಾಯಿತ್ತು, ಅಲ್ಲೊಂದು ಬ್ಯಾಚ್ ಅಲ್ಲಿ ಹಳ್ಳಿಗಳದ್ದು ಲೈಟ್ಗಳು ಹಿಂಗೆ ಕಾಣಿಸ್ಕೊಂಡು ಬರ್ತಾಯಿತ್ತು. ಇವಾಗ ನಾವು ಸಾಯಂಕಾಲ ಏನಾದರೂ 7 ಗಂಟೆನಲ್ಲಿ ಅಲ್ಲಿ ಬಿಟ್ಟು ನಾವು ಬರ್ತಾ ಇದ್ರೆ ಫ್ಲೈಟಲ್ಲಿ ಮ್ಯಾಪ್ ಇರುತ್ತೆ, ಆ ಮ್ಯಾಪಲ್ಲಿ ನೋಡ್ತಾ ಇರ್ತೀವಿ ಎಲ್ಲಿ ಹೋಗ್ತಾ ಇದೀವಿ ನಾವು ಅಂತ. ನೋಡ್ತಾ ಇರ್ಬೇಕಾದ್ರೆ ಗೊತ್ತಾಗುತ್ತೆ ಇವಾಗ ಮುಳ್ಬಾಗ್ಲು ಕೋಲಾರು ಅಂದರೆ ಮುಳ್ಬಾಗ್ಲು, ನಮ್ಮ ಮುಳ್ಬಾಗ್ಲು ಪುಂಗನೂರು ಬಾರ್ಡ್ರ್ ಆ ಸೆಂಟ್ರಲ್ಲಿ ಬರುತ್ತೆ ಫ್ಲೈಟ್, ಹಂಗೆ ಬರುತ್ತೆ. ನೋಡ್ತಾ ಇದ್ರೆ ಇವಾಗ ಇಲ್ಲಿ ಕೋಲಾರಿಂದ ಬೆಂಗಳೂರವರೆಗೂ ನಮ್ಗೆ ಅಟ್ಯಾಚ್ ಆಗೋಗ್ಬಿಟ್ಟಿದೆ, ಎಲ್ಲೂ ಗ್ಯಾಪ್ಸ್ ಏನಿಲ್ಲ, ಎಲ್ಲೋ ಸ್ವಲ್ಪ ಲ್ಯಾಂಡ್ಸು ಗ್ಯಾಪ್ ಇದೆ, ಇಲ್ಲ ಅಟ್ಯಾಚ್ ಆಗೋಗ್ಬಿಟ್ಟು ಲೈಟ್ಸು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮುಂದಿನ ದಿನಗಳಲ್ಲಿ ನಾವು ಇಂಥ ಒಂದು ಜಾಗದಲ್ಲಿ ಇನ್ನೂ ಈ ಹಾಸ್ಪಿಟ್ಲ್ಗಿಂತ ದೊಡ್ಡ ಹಾಸ್ಪಿಟ್ಲ್ ಕಟ್ಟುವಂಥ ಪ್ರಮೇಯನೂ ಇದೆ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ಗೂ ನಾವು ESI hospital ಮಾಡಬೇಕು ಅನ್ನೋದನ್ನು ಪ್ರಪೋಸಲ್ ಹೋಗಿದೆ, ಅದನ್ನು ಫಾಲೋಅಪ್ ಮಾಡ್ತಾ ಇದ್ದೀವಿ, ಅದೂ ಆಗುತ್ತೆ.
ಆಗಿದೆ ಆಗಿದೆ.
ಅದೇ ಫಾಲೋಅಪ್ ಮಾಡ್ತಾ ಇದ್ದೀವಿ.
ಲ್ಯಾಂಡ್ ಸ್ಯಾಂಕ್ಷನ್ ಆಗಿದೆ ಸರ್, ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ.
5 ಎಕರೆ
ಹೌದು, ಅದನ್ನು ಫಾಲೋಅಪ್ ಮಾಡಿ ಎಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಒಂದಾಗುತ್ತೆ. ESI hospital ಹಾಕಿದ್ರೆ ಎಂಪ್ಲಾಯ್ಮೆಂಟ್ಸ್ ಅವ್ರಿಗೆಲ್ಲ ಅಲ್ಲಿ ಸಿಗುತ್ತೆ. ಮಿಕ್ಕಿದ ನಮ್ಮ ಹಳ್ಳಿಗಳವರು, ನಮ್ಮ ಊರುಗಳವ್ರಿಗೆಲ್ಲ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಚೆನ್ನಾಗಿರುತ್ತೆ ಹಾಸ್ಪಿಟ್ಲು ಅಂತ ಹೇಳ್ತಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ನರಸಾಪುರದ್ದು ಡಬಲ್ ರೋಡು ಮೊನ್ನೆ ಎಲ್ಲ ಸರ್ವೆ ಮಾಡಿಸಿ, ಅಂದರೆ ಸರ್ವೆ ಮಾಡಿಸಿರೋದಲ್ಲ, ಫುಟ್ಪಾತ್ಗಳನ್ನು ಕ್ಲಿಯರ್ ಮಾಡಿಸಿದ್ವಿ. ಕಂಪ್ನಿಗಳಿಂದ ಫುಟ್ಪಾತ್ಗಳು ಕ್ಲಿಯರ್ ಮಾಡಿ, ಫುಟ್ಪಾತ್ ಕ್ಲಿಯರ್ ಮಾಡಿದ್ರೆ ತಾನೇ ನಾವು ಮೆಜರ್ಮೆಂಟ್ ಮಾಡಿಕೊಂಡು ಡಬಲ್ ರೋಡ್ ಮಾಡೋಕ್ಕಾಗೋದು. ಫುಟ್ಪಾತನ್ನು ಕ್ಲಿಯರ್ ಮಾಡಿದ್ದೀವಿ. ಇವಾಗ ಅದನ್ನು ಡಬಲ್ ರೋಡ್ ಮಾಡ್ತೀವಿ. ಸೆಂಟ್ರಲ್ಲಿ 4 ಅಡಿ ಒಂದು ಇದು ಬರುತ್ತೆ, 4 ಅಡಿ ಕಲ್ಲಲ್ಲಿ ಮೀಡಿಯಾ ಕಟ್ತೀವಿ. ಅದ್ರ ಸೆಂಟ್ರಲ್ಲಿ ಮಣ್ಣು ಹಾಕಿ ಅದರಲ್ಲೇ ಲೈಟ್ಸ್ ಬರುತ್ತೆ, ಅದರಲ್ಲೇ ಗಿಡ ಹಾಕುವಂಥ ಕೆಲಸನೂ ಮಾಡ್ತೀವಿ. ಒಳ್ಳೆ ಪ್ಲ್ಯಾನ್ ಮಾಡ್ತಾ ಇದ್ವಿ ನರಸಾಪುರ, ಯಾಕಂದರೆ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ನಾವು ಒಳ್ಳೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಅದು ಬಿಟ್ಟು ಪೊಲೀಸ್ ಸ್ಟೇಷನ್ ಮೊದಲು ಪ್ರಪೋಸಲ್ ಕಳಿಸಿತ್ತು, ಅದು ರಿಜೆಕ್ಟ್ ಆಗಿ ಬಂದಿತ್ತು. ಇವಾಗ ಹೊಸದಾಗಿ ಮೊನ್ನೆ ನಾವೆಲ್ಲ ಪೊಲೀಸ್ ಸ್ಟೇಷನ್ಗೆಲ್ಲ ನಾವೆಲ್ಲ ಪ್ರಪೋಸಲ್ ಎಲ್ಲ ಕೊಟ್ಟಿದ್ದೀವಿ. ಅದು ನಾನು ಹೇಳಿದೆ SP ಅವ್ರಿಗೆ, ಇನ್ನೊಂದ್ಸಲ ನೀವು ಮೊದಲು ರಿಜೆಕ್ಟ್ ಆಗಿದೆ, ಇನ್ನೊಂದ್ಸಲ ಸಬ್ಮಿಟ್ ಮಾಡಿ ನೀವು, ನಾವು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ಕೊಂಡು ತೊಗೊಂಡು ಬಂದಿರ್ತೀವಿ. ಖಂಡಿತವಾಗ್ಲೂ ಅದನ್ನೆಲ್ಲ ಕೆಲಸ ಮಾಡೋದು, ನಾವು ಪೊಲೀಸ್ ಸ್ಟೇಷನ್ನು ಡಬಲ್ ರೋಡ್ ಮಾಡುವಂಥದ್ದು, ಹಾಸ್ಪಿಟ್ಲ್ ಆಗ್ತಾ ಇದೆ ಈಗ. ಈ ಕೆಲಸಗಳೆಲ್ಲವನ್ನು ನಾವು ಮಾಡೋಣ, ನಿಧಾನವಾಗಿ ಇದು ಮಾಡೋಣ.